ನಿಮ್ಗೆ ಮುನ್ನೆ ಹೇಳಿದಲ್ಲ, ಇಲ್ಲಿಂದ ಹೋಗಿ ಹೆಚ್ಚು ಮಾತಾಡಬೇಡಿ ಇಲ್ಲಿ, ಅದಕ್ಕೆ ಬೇಕಾದ ಕಾನೂನು ನಾನು ತಗೊಳ್ತೇನೆ ಅಂತ ಹೇಳಿದೆ. ಅವ್ರು ಬಂದು ಸೀದಾ ಹೋದ್ರು.
ಕೋರ್ಟಲ್ಲಿ.
ನೀವು ಯಾವ್ದು ದಾಖಲೆ ನಾವು ಹೇಗೆ ಕಟ್ಟಬೇಕು? ಅದಕ್ಕೆ ನಾವು ಕಟ್ಟುದಿಲ್ಲ ಅಂತ ಡಿಸೈಡ್ ಮಾಡಿದ್ದೇವೆ.
ಈಗ
ಧರ್ಮಸ್ಥಳ ಮದ್ದಿಲ್ಲದ ಸೊತ್ತಂದ್ರೆ ಧರ್ಮಸ್ಥಳದ ಕೊರೋನಾ, ಮದ್ದಿದ್ದದ್ದು ಕೊರೋನಾ.
ಹ್ಮ್ ಹ್ಮ್
ನಾವು ಆತ್ಮಹತ್ಯೆ ಅಲ್ಲ, ನಾವು ಮನೆಯಲ್ಲಿ ಇರುದಿಲ್ಲ ಗಂಡಸರು.
ಮಾಡ್ಕೊಳ್ತಾ ಇದ್ದಾರೆ.
ಇವ್ರು ಬಂದು ಟಾರ್ಚರ್ ಕೊಟ್ರೆ, ನಮ್ಮ ಹೆಂಡತಿ ಬಂದು ಹಗ್ಗ ತಗೊಂಡ್ರೆ ನಾವು ಯಾರು ಜವಾಬ್ದಾರಿ? ಕುಸುಮಾವತಿ ಅಕ್ಕನವರ ತರ ಇವರಿಗೆ ಆಗಿದ್ರೆ ಇವ್ರು ಬರ್ತಾರಾ?
ನಿಮ್ಮ ಹೆಸರು?
ಸತೀಶ್ ಕುಮಾರ್ ಅಂತ.
ನೀವು ಸ್ವಸಹಾಯ ಸಂಘದಲ್ಲಿ ಇದ್ದೀರಾ?
ನನ್ನ ಮಿಸ್ಸಸ್ ಇದ್ದಾಳೆ. ನಾವು ಸಂಘದಲ್ಲಿ ಇದ್ದೇವೆ.
ಹ್ಮ್
ನನಗೀಗ ಮೊಬೈಲ್ ಎಲ್ಲ ನೋಡಿ ಬಡ್ಡಿ ಎಲ್ಲ ಜಾಸ್ತಿ ಉಂಟಂತ ನಾನು ಕೂಡ ನನ್ನ ಮಿಸ್ಸಸ್ಸಲ್ಲಿ ಹೇಳಿದೆ, ನೋಡಪ್ಪ ಬಡ್ಡಿ ಎಷ್ಟುಂಟು ಕೇಳು.
ಹ್ಮ್
ಅದಕ್ಕೆ ಅವಳು, ನಾನು ಲೆಕ್ಕ ಮಾಡಿದೆ ಮನೆಯಲ್ಲಿ ಬಂದು, ನನಗೆ ಬಡ್ಡಿ ಜಾಸ್ತಿ ಅಂತ ಗೊತ್ತಾಯಿತು.
ಹ್ಮ್
ಅದಕ್ಕೆ ನನ್ನ ಮಿಸ್ಸಸ್ಸಲ್ಲಿ ಕೇಳು ಅವರ ಹತ್ರ ಹೋಗಿ ಬಡ್ಡಿ ಅಂತ.
ಹ್ಮ್ ಹ್ಮ್
ಬಡ್ಡಿ ಕೇಳು ಅಂತೇಳಿ 2 ದಿನ 3 ದಿನ ಕೇಳಿದರು. ಒಂದು ದಿವಸ ನನ್ನ ಇಲ್ಲಿ ಕೇಳಿದರು ಮಲ್ಲಿ ಬಡ್ಡಿ ಎಷ್ಟು ಅಂತ.
ಹ್ಮ್
ಅವತ್ತು ಕೇಳಿದೆ, ಅವರು ಏನು ಉತ್ತರ ಕೊಡಲಿಲ್ಲ. ಮತ್ತೊಬ್ಬ ಯಾರ ಸಂಘದ ಬಂದಿದ್ದ, ನೀನು ಕೆಪ್ಪೆ ಕೊಡಿತೇನೆ ಅಂತ ಹೇಳಿದ್ರು. ನಿಮಗೆ ಬಡ್ಡಿ ಅರ್ಥ ಆಗುದ್ರೆ ನೀನು ಕೆಪ್ಪೆ ಕೊಡಿತೇನೆ ಅಂತ ಹೇಳಿದ್ರು. ನನ್ನ ಮಿಸ್ಸಸ್ ಬಿಡಲಿಲ್ಲ, ಎಂತ ಹಾಗೆಲ್ಲ ಮಾಡಬಾರ್ದು ಇಲ್ಲಿ ಬಂದು, ನಾವು ಕೂಡ ಬಿಡುದಿಲ್ಲ. ಅದಕ್ಕೆ ನಾನು ಹೇಳಿದೆ, ಬೇಡ ಅವ್ರಿಗೆ ನಾವು ಕಟ್ಟುವುದೇ ಬೇಡ, ನಾವು ಕೂಡ ಕಾನೂನಾತ್ಮಕ ಹೋರಾಟ ಮಾಡುವ, ನಮಗೆ ಕಾನೂನು ಗೊತ್ತುಂಟಲ್ಲ, ಪ್ರಜಾಪ್ರಭುತ್ವ ದೇಶದಲ್ಲಿ ಎಲ್ಲರಿಗೆ ಕಾನೂನು ಗೊತ್ತುಂಟು, ದೇಶ ಪ್ರಜಾಪ್ರಭುತ್ವ ದೇಶ ಎಲ್ಲರಿಗಿದ್ದ ದೇಶ, ಅದಕ್ಕೆ ಎಲ್ಲರೂ ಮಾತಾಡ್ಬೋದಲ್ಲ, ಇವರಿಗೆ ಮಾತ್ರ ಅಕ್ಕಿ
ಹೌದು. ಅವ್ರ ಮೇಲೆ ಕೇಸ್ ಆಗಿದೆ, ಅವ್ರ ಮೇಲೆ ಕೇಸ್ ಆಗಿದೆ ಈಗ.
ಕೇಸ್ ಮಾಡಬೇಕು ಅಲ್ಲ. ನಾವು ಅವತ್ತು ಮಾಡಲಿಲ್ಲ, ಯಾಕೆ ಮಾಡಲಿಲ್ಲ ಅಂದ್ರೆ ನಾವೊಂದು ದಾಕ್ಷಿಣ್ಯಾಗಿ ನೋಡಿದ್ದು.
ಹೌದು.
ಇನ್ನು ಮುಂದೆ ಬಂದ್ರೆ ಅದಕ್ಕೆ ಬೇಕಾದ್ರೆ ಕಾನೂನು ಕ್ರಮ ನಾವು ಕೈಗೊಳ್ತೇವೆ. ಇದಕ್ಕೆ ಏನ್ ಬೇಕು ಪ್ರೊಸೀಜರ್ ಏನುಂಟು ಅದರ ಬಗ್ಗೆ ನಾವು ಕಾನೂನು ಕ್ರಮ. ನಾನು ಮೊನ್ನೆ ಬಂದಿದ್ರು, ಹೋಗಿ ನಿಮ್ಗೆ ಮುನ್ನೆ ಹೇಳಿದಲ್ಲ, ಇಲ್ಲಿಂದ ಹೋಗಿ ಹೆಚ್ಚು ಮಾತಾಡಬೇಡಿ ಇಲ್ಲಿ, ಅದಕ್ಕೆ ಬೇಕಾದ ಕಾನೂನು ನಾನು ತಗೊಳ್ತೇನೆ ಅಂತ ಹೇಳಿದೆ. ಅವ್ರು ಬಂದು ಸೀದಾ ಹೋದ್ರು.
ಕೋರ್ಟಲ್ಲಿ ತೀರ್ಪಾಗ್ಲಿ ಮತ್ತೆ.
ಕೋರ್ಟಲ್ಲಿ ತೀರ್ಪಾಗ್ಲಿ, ಮತ್ತೆ ನಾವು ದುಡ್ಡು ಕಟ್ಟುವ. ಈಗ ಎಂತೆಂತ ದೊಡ್ಡ ದೊಡ್ಡ ಜನಗಳೆಲ್ಲ ಸುಪ್ರೀಂ ಕೋರ್ಟಲ್ಲಿ ಈಗ ಚರ್ಚೆ ಆಗ್ತಾ ಉಂಟು. 6,000 ಕೋಟಿ SBI ಸಾಲ ಮಾಡಿದ್ದು ಮೋದಿ ಅವ್ರದ್ದು ಚರ್ಚೆ ಆಗ್ತಾ ಉಂಟು. ಅದೆಲ್ಲ SBI ಮೇಲೆ ಕೇಸ್ ಆಗ್ತಾ ಉಂಟು. ಈಗ 6,000 ಕೋಟಿದ್ದು ಹೇಗೆ ನೀವು ಲೋನ್ ಕಟ್ಟಿದ್ದು, ಯಾರಿಗೆ ಕೊಟ್ಟಿದ್ದೀರಾ ಅಂತ ಹೇಳಿ ಮತ್ತೆ ಇವ್ರದ್ದೊಂದು ಮಲ ದೊಡ್ಡ ಲೆಕ್ಕನ ನಮಗೆ. ಕಾನೂನಲ್ಲಿ ಎಲ್ಲರೂ ಒಂದೇ ಅಲ್ಲ, ಯಾರ ದೊಡ್ಡಪ್ಪ ನಮ್ಮ ದುಡ್ಡು ಏನಾದ್ರು ಏನಾದ್ರೇನು, ಕಾನೂನಿಗೆ ಎಲ್ಲರೂ ಸಮಾನರಲ್ಲ.
ಹೌದು. ನಮ್ಮದು ತಪ್ಪಾಗಿದ್ರೆ ನಮ್ಮದು ತಪ್ಪು ಅಂತ ಗೊತ್ತಾಗ್ತದೆ.
ನಮ್ಮ ತಪ್ಪು, ಈಗ ಅವ್ರ ತಪ್ಪ, ಈಗ ಕಾನೂನು ಕೇಳ್ತಾ ಉಂಟಲ್ಲ, ಸುಪ್ರೀಂ ಕೇಳ್ತಾ ಉಂಟಲ್ಲ, ಹಾಗೆ ಇವ್ರು ಕೂಡ ಕೊಡ್ಲಿ.
ಹೌದು.
ಯಾವ್ದು ಡಾಕ್ಯುಮೆಂಟ್ಸ್ ಇಲ್ಲಲ್ಲ ಇವ್ರದ್ದು. ಈಗ ಸುಪ್ರೀಂ ಕೋರ್ಟ್ ಕೇಳುದು ಅವ್ರದ್ದು ಡಾಕ್ಯುಮೆಂಟ್ಸ್ ಕೊಡಿ, 6,000 ಕೋಟಿ ನೀವು ಸಾಲ ಮಾಡಿದಿರಲ್ಲ SBI ಅದು ಡಾಕ್ಯುಮೆಂಟ್, ನಾವು ಕೂಡ ಅದೇ ಕೇಳುದಲ್ಲ. ಇಲ್ಲಿ ನಾವು ಚಿಕ್ಕ ಪುಟ್ಟ ಸಂಘದಲ್ಲಿ ಕೂಡ ಅದೇ ಕೇಳುದು, ಚಿಕ್ಕ ಸಂಘದಲ್ಲಿ ಕೂಡ ಅದೇ ಕೇಳುದು, ಅವರು ದೊಡ್ಡ ಸಂಘದಲ್ಲಿ ಅದೇ ಕೇಳುದು. ಯಾವುದು ನಿಮ್ದು ಡಾಕ್ಯುಮೆಂಟ್ಸ್ ಕೊಡಿ, ಯಾರಿಗೆ ಲೋನ್ ಕೊಡಿ, ಎಷ್ಟು ದುಡ್ಡು ಬಂದಿದೆ ನಿಮಗೆ, SBI ಎಲ್ಲಿದ್ದು ದುಡ್ಡು ಬಂದು, ನಾವು ಅದೇ ಕೇಳುದಲ್ಲ. ನೀವು ಯಾವ್ದು ದಾಖಲೆ ನಾವು ಹೇಗೆ ಕಟ್ಟಬೇಕು? ಅದಕ್ಕೆ ನಾವು ಕಟ್ಟುದಿಲ್ಲ ಅಂತ ಡಿಸೈಡ್ ಮಾಡಿದ್ದೇವೆ.
ಈಗ ಅವ್ರು ಕೇಳ್ತಾರೆ,
ನಾವು ದಾಖಲೆ ಕೊಡಿ ಕಟ್ತೇವೆ, ಬ್ಯಾಂಕಲ್ಲಿ ಹೋಗಿ ನಮ್ದು ಅಕೌಂಟ್ ನಂಬರ್ ಕೊಟ್ಟು ಕಟ್ತೇವೆ, ಅದರಿಂದ ಕಟ್ಟುವುದಿಲ್ಲ. ಸಂಘದ ಮುಖಾಂತರ ನಾವು ಕಟ್ಟುವುದಿಲ್ಲ. ಬಡ್ಡಿ ಹೇಳಿ ನಾವು ಕಟ್ಟಿದ್ದೇ ಜಾಸ್ತಿ ಆಗಿದ್ದು ರಿಟರ್ನ್ ಕೊಡ್ಬೇಕು ನಮಗೆ.
ಹೆಚ್ಚುವರಿ ಕಟ್ಟಿದ್ದು ರಿಟರ್ನ್ ಕೊಡ್ಬೇಕು ನಾವು.
ಅದು ಎಷ್ಟಾಗಿದ್ದು ಇನ್ನು ಬೇಕು ಅಂದ್ರೆ ಕಾನೂನು ಮುಖಾಂತರ ಹೋರಾಟ ಆಗ್ಲಿ, ಅದ ನಂತರ ಕಟ್ತೇನೆ. ಕೋರ್ಟಲ್ಲಿ ಕಟ್ಬೇಕಾ ಹೇಗೆ ಕಟ್ಬೇಕಾ ಕಟ್ತೇನೆ, ಅಷ್ಟು ನನ್ನ ಮಾತು.
ಈಗ ಅವ್ರು ಕೇಳ್ತಾರೆ, ನಿಮಗೆ ಸಾಲ ತೆಗೆಯುವಾಗ ಗೊತ್ತಾಗ್ಲಿಲ್ವಾ ಅಂತ.
ಅಲ್ಲ, ನಮ್ಗೆ ಗೊತ್ತಾಗ್ಲಿಲ್ಲ ಅಂತ ಹೇಳುದಲ್ಲ, ಅವ್ರು ಹೇಳಿದಷ್ಟು 35% ಎಷ್ಟು ಬರೆದಿದ್ದಾರೆ ಪುಸ್ತಕದಲ್ಲಿ?
ಹೌದು, 13.5% ಅಂತ ಹೇಳಿದ್ದಾರೆ ವರ್ಷಕ್ಕೆ.
ನಾವು ಲೆಕ್ಕ ಮಾಡುವಾಗ ಬರುವುದು ಎಷ್ಟು? ಲೆಕ್ಕ ಮಾಡುವಾಗ ಬರುವುದು ಎಷ್ಟು?
ಹಾ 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 ನಾವು ಕಟ್ಟಿದ್ದು ಲೆಕ್ಕ ಮಾಡುದಿಲ್ಲ ಅವರು, ಅವರು ಕೊಟ್ಟಿದ್ದು ನಾವು ನೋಡ್ಬೇಕು.
5 ವರ್ಷಕ್ಕೆ. ಅದು ಹೇಳಿ ಅಲ್ಲ ಅವರು, ಅದು ಹೇಳುದಿಲ್ಲಲ್ಲ ಅವರು. ಕಟ್ಟಿದ್ದು ಲೆಕ್ಕ ಮಾಡಿದ್ರೆ ನಾವು 5 ವರ್ಷಕ್ಕೆ ಅಷ್ಟೇ ಕಟ್ಟಬೇಕಲ್ಲ.
ಹ್ಮ್ ಅದೇ.
ಇವರು ನಾನು 2 ವರ್ಷ ಉಂಟು, ಇನ್ನೂ 2 ವರ್ಷ ಉಂಟು, ಇನ್ನೂ 2 ವರ್ಷ ಉಂಟು ಅಂತ ಹೇಳುದಲ್ಲ ಇವರು.
ಹ್ಮ್ ಹ್ಮ್ ಕೊರೋನಾ ಸಮಯದಲ್ಲಿ ಏನ್ ಮಾಡಿದ್ರು?
ಇವ್ರು ಮುಗೀತದೆ ಇವ್ರದ್ದು. ಕೊರೋನಾ ಸಮಯದಲ್ಲಿ ಕೂಡ ನಮ್ಮನ್ನು ತಿಂದಿದ್ದಾರೆ ಅಲ್ಲಿ ಇವರು.
ಹ್ಮ್
ಕೊರೋನಾ ತರನೇ ಇವರು ನಮ್ಮನ್ನು ತಿಂದಿದ್ದಾರೆ. ಕೊರೋನಾಗೆ ಬಂತು ಹಾಗೆ ಇವರು ತಿಂದಿದ್ದಾರೆ ನಮ್ಮನ್ನು. ಕೊರೋನಾದ ಡಬ್ಬಲ್ ತಿಂದಿದ್ದಾರೆ ನಮ್ಮನ್ನು. ಇವರಲ್ಲ, ಕೊರೋನಾದಿಂದ 3 ಪಾಲು ತಿಂದಿದ್ದಾರೆ ಇವರು. ಕೊರೋನಾ ಆದ್ರೂ ಅದಕ್ಕೆ ಮದ್ದಿತ್ತು, ಅದು ಗುಣಮುಖ ಆಗಿದೆ.
ಐದು.
ಅದರಿಂದ ಜಾಸ್ತಿ ಈಗ ಮದ್ದಿಲ್ಲದ ಸೊತ್ತಂದ್ರೆ ಇವರು ಯಾರು?
ಹ್ಮ್
ಧರ್ಮಸ್ಥಳ. ಮದ್ದಿಲ್ಲದ ಸೊತ್ತಂದ್ರೆ ಧರ್ಮಸ್ಥಳದ ಕೊರೋನಾ, ಮದ್ದಿದ್ದದ್ದು ಕೊರೋನಾ.
ಹ್ಮ್ ಹ್ಮ್
ಈಗ ಮದ್ದಿಲ್ಲದ ಸೊತ್ತಂದ್ರೆ ಧರ್ಮಸ್ಥಳದ ಕೊರೋನಾ.
ಹ್ಮ್
ಇದೇ ಅಷ್ಟು ಹೇಳ್ಬೋದು ನಾನು. ನಾವು ಆತ್ಮಹತ್ಯೆ ಅಲ್ಲ, ನಾವು ಮನೆಯಲ್ಲಿ ಇರುದಿಲ್ಲ ಗಂಡಸರು.
ಮಾಡ್ಕೊಳ್ತಾ ಇದ್ದಾರೆ.
ಇವ್ರು ಬಂದು ಟಾರ್ಚರ್ ಕೊಟ್ರೆ ನಮ್ಮ ಹೆಂಡತಿ ಬಂದು ಹಗ್ಗ ತಕೊಂಡ್ರೆ ನಾವು ಯಾರು ಜವಾಬ್ದಾರಿ? ನಮಗೆ ಗೊತ್ತುಂಟು ಇವರೊಂದು ಟಾರ್ಚರ್ ಕೊಟ್ರು ಇವ್ರು ಹಗ್ಗ ತಕೊಂಡ್ರು ಅಂತ, ಹಗ್ಗ ತಕೊಂಡ್ರು ಅಂತ ಎಲ್ಲರಿಗೆ ಈಗ ಹೇಳಿದಾರಲ್ಲ ಇವರು. ಬಂದು ನಾವು ಮನೆಯಲ್ಲಿ ಇಲ್ಲದಾಗ ಇವರು ತಲೆ ಬಿಸಿಯಾಗಿ ತಂದೆ ಬಂದು ಕಂಡಗೆ ಬೈತಾರೆ, ದುಡ್ಡು ಕಟ್ಟೋದಕ್ಕೆ ಬಂದು ಹಗ್ಗ ತಕೊಂಡ್ರೆ ಯಾರು? ಇವರು ಜವಾಬ್ದಾರಿ ಅಲ್ಲ.
ಹೌದು, ಯಾರು ಇರುವಾಗ ಬರುವುದಿಲ್ಲ ಇವರು.
ಯಾರು ಇರುವ ಹೆಂಗ ಗಂಡಸರು ಕೆಲ್ಸಕ್ಕೆ ಹೋಗ್ತಿದ್ರು, ಇವ್ರು ಬಂದು ಟಾರ್ಚರ್ ಕೊಡ್ತಾರೆ, ಇವ್ರು ಹಗ್ಗ ತಗೊಳ್ತಾರೆ, ಯಾರು ಕಾರಣ?
ಹೌದು ಹೌದು ಹೌದು.
ಇವರು ಸಹ ನಾವೀಗ ಯಾರು ಸತ್ರು ಕೂಡ ಇವರ ತಲೆಗೆ ಹಾಕ್ಬೇಕಷ್ಟೇ.
ಹಾ ಹಾ
ಯಾರು ಸತ್ರು ಕೂಡ, ಎಲ್ಲಿ ಸತ್ರು ಕೂಡ ಇವರ ತಲೆಗೆ ಹಾಕ್ ಹಾಗೆ ನ್ಯೂಸ್ ಎಲ್ಲ ಬರ್ಲಿಕ್ಕೆ ಇವು ಬಿಡುದಿಲ್ಲ.
ನ್ಯೂಸಲ್ಲಿ ಬರ್ಲಿಕ್ಕೆ ಬಿಡುದಿಲ್ಲ ಅದೆಲ್ಲ.
ಎಲ್ಲ ನ್ಯೂಸ್ ಇವರದೇ, ಎಲ್ಲ ಚಾನಲ್ ಇವ್ರದೇ.
ಹ್ಮ್ ಒಂದು ತಿಂಗಳಲ್ಲಿ 4 ಜನ ಈಗ ಆತ್ಮಹತ್ಯೆ ಮಾಡಿದ್ದಾರೆ. ಅದೇ.
ಹೌದು, ಯಾರು ಎಲ್ಲಿ ಬಂತು? ಯಾವ ನ್ಯೂಸ್ ಅಲ್ಲಿ ಬಂತು? ಎಲ್ಲಿ ಬರ್ಲಿಲ್ಲಲ್ಲ. ಯಾವ ಯೂಟ್ಯೂಬ್ ಪಾಪದವರೆಲ್ಲ ಯೂಟ್ಯೂಬ್ ನಮ್ಮಂತವರೆಲ್ಲ ಹಾಕಿದ್ರೆ ಬರ್ತದೆ ಅಷ್ಟೇ.
ಹೌದು
ಬೇರೆಯವರು ಯಾವ ದೊಡ್ಡ ನ್ಯೂಸ್ ಅವರು ಹಾಕ್ತಾರೆ? ಎಲ್ಲ ಅವರ ಬಾಡಿಗೆ ಇರುದಲ್ಲ, ಯಾರು ಹಾಕ್ತಾರೆ?
ಹೌದು ಹೌದು
ಯಾರು ಇಲ್ಲ. ಈಗ ಹೋದ್ರೆ ನಮ್ಮ ಹೆಂಡತಿ ಅವ್ರಿಗೇನು ಲಾಭ ಉಂಟು? ಅದೇ ಏನು ನಷ್ಟ ಉಂಟು ಅವ್ರಿಗೆ?
ಹೌದು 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 ಹೌದು.
ನಷ್ಟ ಇಲ್ಲಲ್ಲ. ಹೋದ್ರೆ ನಮ್ಮ ಫ್ಯಾಮಿಲಿಯಲ್ಲಿ ಹೋದ್ದು. ಇವರು
ಅಂತವ್ರ ಹೆಂಗಸರಿಗೆ ನೀವು ಏನ್ ಹೇಳ್ತೀರಾ? ಈ ತರ ಬಂದು ಟಾರ್ಚರ್ ಕೊಟ್ರೆ ಅಂತವ್ರಿಗೆ ಏನ್?
ಅಲ್ಲ, ಅವ್ರಿಗೆ ಸ್ವಲ್ಪ ಮಾನವತೆ ಬೇಡ ಸರ್. ಅವ್ರಿಗೆ ಸ್ವಲ್ಪ ಮಾನವ, ಅವರು ಮನುಷ್ಯರಲ್ವಾ? ಅವರಿಗೆ ಟಾರ್ಚರ್ ಕೊಡ್ತಾರೆ. ನಮ್ಮ ಮನೇಲಿ ಹೀಗೆ ಆದ್ರೆ ಅವ್ರಿಗೆ ಈ ತರ ಆಗ್ತದೆ ಅಂತ ಅವ್ರಿಗೆ ಕೂಡ ಗೊತ್ತಾಗ್ಬೇಕಲ್ಲ ಸರ್. ಅವ್ರ ಮನುಷ್ಯತ್ವ ಏನಾದ್ರು ಉಂಟು ಅವರಿಗೆ? ಬೇಕು ನೋಡಿ, ಧರ್ಮ ಆ sowjanya ಕೊಲೆ ಆಯ್ತು, ಆದ್ರೆ ಸ್ವಲ್ಪ ಆದ್ರೂ ಇವ್ರಿಗೆ ಮನುಷ್ಯತ್ವ ಉಂಟು ಇವರಿಗೆ? ಇವ್ರು ಅಷ್ಟು ಸ್ವಲ್ಪ ಮನುಷ್ಯತ್ವ ಅದ್ರಲ್ಲಿ ಇರ್ತಾರೆ, ಇವರು ಅದ್ರಲ್ಲಿ ಇರ್ತಾರಾ? ಹೆಂಗಸಾಗಿ ಬರ್ತಾರಾ? ಅವ್ರ ಮನೇಲಿ ಮನೆ ಇದ್ರೆ, ಅವ್ರ ಮಕ್ಳಿದ್ರೆ ಬರ್ತಾರೆ, ಹೆಂಗ್ ಹೆಣ್ಮಕ್ಳು ಇದ್ರೆ. ಅವ್ರ ಮನೇಲಿ ಈ ತರ ಆದ್ರೆ ಅವ್ರು ಬರ್ತಾರಾ? ಅವ್ರ ಮನೇಲಿ ಆಗಿ ಈ ತರ ಆಗಿದ್ರೆ, ಕುಸುಮಾವತಿ ಅಕ್ಕನವರ ತರ ಇವರಿಗೆ ಆಗಿದ್ರೆ ಇವ್ರು ಬರ್ತಾರಾ?
ಹೌದು.
ಬರ್ತಾರೆ ಇವ್ರು ಸರ್.
ಅದೇ ಅದೇ. ಎಷ್ಟೋ ಸಾವಿರ ಸಾವಿರ ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಆಗಿದೆ.
ಇವ್ರು ಬರ್ತಾರೆ. ಇವ್ರಿಗೆ ಸ್ವಲ್ಪ ಆದ್ರೂ ಬುದ್ಧಿ ಬೇಡವಾ? ನಾವು ಕೂಡ ವಿಮೋಚನೆ ಮಾಡಿಕೊಳ್ಬೇಕು. ಸಮಾಜ ಈ ತರ ಹೋಗ್ತಾ ಇದೆ, ಸಮಾಜದಲ್ಲಿ ಇಷ್ಟು ಕಷ್ಟ, ಇಲ್ಲಿ ಇಷ್ಟು ತರ ಆಗ್ತಾ ಇದೆ, ಈ ಸಮಾಜ ಇಷ್ಟು ಎತ್ಕೊಂಡಿದೆ, ನಾವು ಈ ತರ ಮಾಡಿದ್ರೆ ತಪ್ಪು ಅಂತ ಇವ್ರಿಗೆ ಗೊತ್ತಾಗುದಿಲ್ವಾ?
ಅದೇ.
ಅದಕ್ಕೆ ಈಗ ಒಂದು ಸಲ ಅವ್ರದ್ದು ಕಾಲ ಸರ್, ಇನ್ನೊಂದು ತಲಕ ಬರ್ತದೆ. ಅದಕ್ಕೆ ಒಂದು ಸರಿಯಾದ ನಮ್ಮ ಸಂವಿಧಾನ ಒಂದು ಕಾನೂನು ಕೊಟ್ಟಿದೆ. ಆ ಕಾನೂನಿಗೆ ತರ ನಾವು ಹೋರಾಡುವ, ಅದಕ್ಕೆ ಬೇಕಾಗುವ ನ್ಯಾಯ ಅವರು ತಂದು ಕೊಡ್ತಾರೆ. ಅದಕ್ಕೆ ಬೇಕಾದ್ರ ಒಂದು ಸಂಸ್ಥೆ ಉಂಟು ಈಗ ಸುಪ್ರೀಂ ಕೋರ್ಟ್, ಅದಕ್ಕೆ ಬೇಕಾದ ಆರ್ಡರ್ ಮಾಡ್ತದೆ. ನಾವು ಅದಕ್ಕೆ ಬೇಕಾಗಿ ಹೋರಾಟ ಮಾಡುವ, ಅದು ಬಂದ ರೀತಿ ನಮ್ಗೆ ಸಿಗ್ತದೆ ನ್ಯಾಯ ಅಷ್ಟೇ.